ಓಂ ಶಾಂತಿ. ದಿನಾಂಕ 6/2/24. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಮ್ಮ ಸೋಲು ಮತ್ತು ಗೆಲುವಿನ ಇತಿಹಾಸವನ್ನು ನೆನಪು ಮಾಡಿಕೊಳ್ಳಿ. ಇದು ಸುಖ ಮತ್ತು ದುಃಖದ ಆಟವಾಗಿದೆ. ಇದರಲ್ಲಿ ಮುಕ್ಕಾಲು ಸುಖವಿದೆ, ಕಾಲು ಭಾಗ ದುಃಖವಿದೆ, ಸಮವಲ್ಲ. ತಮ್ಮ ಸೋಲು ಮತ್ತು ಗೆಲುವಿನ ಇತಿಹಾಸವನ್ನು ನೆನಪು ಮಾಡಿಕೊಳ್ಳಿ. ಇದು ಸುಖ ಮತ್ತು ದುಃಖದ ಆಟವಾಗಿದೆ. ಇದರಲ್ಲಿ ಮುಕ್ಕಾಲು ಸುಖವಿದೆ, ಕಾಲು ಭಾಗ ದುಃಖವಿದೆ, ಸಮವಲ್ಲ. ಪ್ರಶ್ನೆ: ಈ ಅಪರಿಮಿತವಾದ ಡ್ರಾಮಾ ಬಹಳವೇ ಅದ್ಭುತವಾಗಿದೆ ಹೇಗೆ? ಈ ಅಪರಿಮಿತವಾದ ಡ್ರಾಮಾ ಬಹಳವೇ ಅದ್ಭುತವಾಗಿದೆ ಹೇಗೆ? ಉತ್ತರ: ಈ ವಿಶಾಲವಾದ ಡ್ರಾಮಾ ಇಷ್ಟಂತೂ ಅದ್ಭುತವಾಗಿದೆ. ಪ್ರತಿ ಕ್ಷಣ ಇಡೀ ಸೃಷ್ಟಿಯಲ್ಲಿ ಏನು ನಡೆಯುತ್ತಿದೆಯೋ ಅದು ಮತ್ತೆ ಅದೇ ರೀತಿ ಪುನರಾವೃತ್ತಿ ಆಗುತ್ತದೆ. ಈ ಡ್ರಾಮಾ ಏನಿನಂತೆ ನಡೆಯುತ್ತಲೇ ಇರುತ್ತದೆ. ಟಿಕ್ ಟಿಕ್ ಎಂದು ಕ್ಷಣ ಕಳೆಯುತ್ತಿರುತ್ತದೆ. ಒಂದು ಕ್ಷಣ ಮತ್ತೊಂದರಂತೆ ಇರುವುದಿಲ್ಲ. ಆದ್ದರಿಂದ ಇದು ಬಹಳ ಅದ್ಭುತ ಡ್ರಾಮವಾಗಿದೆ. ಯಾರೆಲ್ಲ ಮನುಷ್ಯರ ಪಾತ್ರ ಒಳ್ಳೆಯದು ಅಥವಾ ಕೆಟ್ಟದು ನಡೆಯುತ್ತದೆಯೋ ಎಲ್ಲವೂ ನಿಗದಿಯಾಗಿದೆ. ಈ ವಿಚಾರವನ್ನು ಸಹ ನೀವು ಮಕ್ಕಳೇ ತಿಳಿದಿದ್ದೀರ. ಓಂ ಶಾಂತಿ. ಓಂ ಶಾಂತಿ ಅರ್ಥವನ್ನು ಮಕ್ಕಳಿಗೆ ತಿಳಿಸಿದೆ. ಏಕೆಂದರೆ ಈಗ ಆತ್ಮಾಭಿಮಾನಿ ಆಗಿದ್ದೀರ. ನಾನು ಆತ್ಮನಾಗಿದ್ದೇನೆ ಎಂದು ಆತ್ಮ ತನ್ನ ಪರಿಚಯ ಕೊಡುತ್ತದೆ. ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ. ಈಗ ಎಲ್ಲ ಆತ್ಮಗಳು ಮನೆಗೆ ಹೋಗುವ ಕಾರ್ಯಕ್ರಮವಿದೆ. ಈ ಮನೆಗೆ ಹೋಗುವ ಕಾರ್ಯಕ್ರಮವನ್ನು ಯಾರು ತಿಳಿಸುತ್ತಾರೆ? ಖಂಡಿತ ತಂದೆಯೇ ತಿಳಿಸುತ್ತಾರೆ. ಹೇ ಆತ್ಮಗಳೇ, ಈಗ ಹಳೆಯ ಜಗತ್ತು ಸಮಾಪ್ತಿಯಾಗಬೇಕು. ಎಲ್ಲ ಪಾತ್ರಧಾರಿಗಳು ಬಂದಿದ್ದಾರೆ. ಉಳಿದಂತೆ ಸ್ವಲ್ಪ ಆತ್ಮಗಳಿದ್ದಾರೆ. ಈಗ ಎಲ್ಲರೂ ಮರಳಿ ಹೋಗಬೇಕು. ನಂತರ ಪಾತ್ರವನ್ನು ಪುನರಾವೃತ್ತಿ ಮಾಡಬೇಕು. ನೀವು ಮಕ್ಕಳು ಅಸಲಿಯಲ್ಲಿ ಆದಿ ಸನಾತನ ದೇವತಾ ಧರ್ಮದವರಾಗಿದ್ದೀರಿ. ಮೊಟ್ಟ ಮೊದಲು ಸತ್ಯುಗದಲ್ಲಿ ಬಂದಿದ್ದೀರಿ. ನಂತರ ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ಈಗ ಪರರಾಜ್ಯದಲ್ಲಿ ಬಂದಿದ್ದೀರ. ಈಗ ಕೇವಲ ನೀವು ಆತ್ಮಗಳು ತಿಳಿದುಕೊಂಡಿದ್ದೀರ, ಮತ್ಯಾರಿಗೂ ತಿಳಿದಿಲ್ಲ. ನೀವು ಒಬ್ಬ ತಂದೆಯ ಮಕ್ಕಳಾಗಿದ್ದೀರ. ಮಕ್ಕಳೇ, ನೀವೀಗ ಪರರ ರಾವಣ ರಾಜ್ಯದಲ್ಲಿ ಬಂದಿದ್ದೀರಾ ಎಂದು ಸಿಹಿ ಸಿಹಿಯಾದ ಮಕ್ಕಳಿಗೆ ತಂದೆ ಹೇಳುತ್ತಾರೆ. ತನ್ನ ರಾಜ್ಯ ಭಾಗ್ಯವನ್ನು ಕಳೆದುಕೊಂಡಿದ್ದೀರ. ಸತ್ಯುಗದಲ್ಲಿ ದೇವತಾ ಧರ್ಮದವರಾಗಿದ್ದೀರಿ. ಅದಕ್ಕೆ 5000 ವರ್ಷವಾಯಿತು. ಅರ್ಧ ಕಲ್ಪ ನೀವು ರಾಜ್ಯವಾಳಿದಿರಿ. ಏಕೆಂದರೆ ಏಣಿಯ ಕೆಳಗೂ ಇಳಿಯಬೇಕು. ಸತ್ಯುಗದಿಂದ ತ್ರೇತ, ನಂತರ ದ್ವಾಪರ ಕಲಿಯುಗದಲ್ಲಿ ಬರಬೇಕು ಎಂಬುದನ್ನು ಮರೆಯಬೇಡಿ. ತಮ್ಮ ಸೋಲು ಮತ್ತು ಗೆಲುವಿನ ಇತಿಹಾಸವೇನಿದೆ ಅದನ್ನು ನೆನಪು ಮಾಡಿಕೊಳ್ಳಿ. ನಾವು ಸತ್ಯುಗದಲ್ಲಿ ಸತೋಪ್ರಧಾನ ಸುಖಧಾಮದ ನಿವಾಸಿಗಳಾಗಿದ್ದೆವು ಎಂದು ಮಕ್ಕಳು ತಿಳಿದಿದ್ದಾರೆ. ನಂತರ ಪುನರ್ಜನ್ಮ ತೆಗೆದುಕೊಳ್ಳುತ್ತ ದುಃಖಧಾಮದಲ್ಲಿ ಟೊಳ್ಳು ಸ್ಥಿತಿಯನ್ನು ಬಂದು ತಲುಪಿದ್ದೇವೆ. ಈಗ ಮತ್ತೆ ನೀವು ಆತ್ಮಗಳಿಗೆ ತಂದೆಯಿಂದ ಶ್ರೀಮತ ಸಿಗುತ್ತದೆ. ಏಕೆಂದರೆ ಆತ್ಮ ಪರಮಾತ್ಮ ಬಹಳ ಕಾಲ ಅಗಲಿದ್ದರು. ನೀವು ಮಕ್ಕಳು ಬಹಳ ಕಾಲ ಅಗಲಿದ್ದೀರಿ. ಮೊಟ್ಟ ಮೊದಲು ನೀವು ಅಗಲಿದಿರಿ, ನಂತರ ಸುಖದ ಪಾತ್ರ ಮಾಡುತ್ತಾ ಬಂದಿರಿ. ಮತ್ತೆ ನಿಮ್ಮ ರಾಜ್ಯ ಭಾಗ್ಯವನ್ನು ಕಸಿದುಕೊಳ್ಳಲಾಯಿತು, ದುಃಖದ ಪಾತ್ರದಲ್ಲಿ ಬಂದು ಬಿಟ್ಟಿರಿ. ಈಗ ನೀವು ಮಕ್ಕಳು ಮತ್ತೆ ಸುಖ ಶಾಂತಿಯ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳಬೇಕು. ವಿಶ್ವದಲ್ಲಿ ಶಾಂತಿ ಇರಲಿ ಎಂದು ಆತ್ಮಗಳು ಹೇಳುತ್ತಾರೆ. ಈ ಸಮಯದಲ್ಲಿ ತಮೋ ಪ್ರಧಾನರಾಗಿರುವ ಕಾರಣ ವಿಶ್ವದಲ್ಲಿ ಅಶಾಂತಿ ಇದೆ. ಇದು ಸಹ ಶಾಂತಿ ಮತ್ತು ಅಶಾಂತಿ, ದುಃಖ ಮತ್ತು ಸುಖದ ಆಟವಾಗಿದೆ. 5000 ವರ್ಷದ ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು ಎಂದು ನೀವು ತಿಳಿದಿದ್ದೀರ. ಮೂಲ ವತನವಂತೂ ಇರುವುದೇ ಶಾಂತಿಧಾಮ. ಅಲ್ಲಿ ಆತ್ಮಗಳು ಇರುತ್ತಾರೆ. ಅಲ್ಲಂತೂ ಅಶಾಂತಿಯ ಪ್ರಶ್ನೆಯೇ ಇಲ್ಲ. ಸತ್ಯುಗದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ನಂತರ ಬೀಳುತ್ತಾ ಬೀಳುತ್ತಾ ಅಶಾಂತಿಯಾಯಿತು. ಈಗ ಇಡೀ ವಿಶ್ವದಲ್ಲಿ ಶಾಂತಿಯನ್ನು ಎಲ್ಲರೂ ಬಯಸುತ್ತಾರೆ. ಬ್ರಹ್ಮ ಮಹತತ್ವವನ್ನು ವಿಶ್ವ ಎಂದು ಹೇಳುವುದಿಲ್ಲ, ಅದಕ್ಕೆ ಬ್ರಹ್ಮಾಂಡ ಎನ್ನಲಾಗುತ್ತದೆ. ಅಲ್ಲಿ ನೀವು ಆತ್ಮಗಳು ನಿವಾಸ ಮಾಡುತ್ತೀರ. ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ. ಶರೀರದಿಂದ ಆತ್ಮ ಬೇರೆಯಾಗುವುದರಿಂದ ಶಾಂತವಾಗುತ್ತದೆ. ನಂತರ ಮತ್ತೊಂದು ಶರೀರ ತೆಗೆದುಕೊಂಡು ಶಬ್ದ ಮಾಡುತ್ತದೆ. ಈಗ ನೀವು ಮಕ್ಕಳು ಇಲ್ಲಿ ಏತಕ್ಕಾಗಿ ಬಂದಿದ್ದೀರಾ? ಬಾಬಾ, ನಮ್ಮನ್ನು ಶಾಂತಿಧಾಮ ಸುಖಧಾಮಕ್ಕೆ ಕರೆದೊಯ್ಯಿರಿ ಎನ್ನುತ್ತೀರ. ಶಾಂತಿ ಅಥವಾ ಮುಕ್ತಿಧಾಮದಲ್ಲಿ ಸುಖ ದುಃಖದ ಪಾತ್ರ ಇರುವುದಿಲ್ಲ. ಸತ್ಯಯುಗ ಸುಖಧಾಮ, ಕಲಿಯುಗ ದುಃಖಧಾಮವಾಗಿದೆ. ಹೇಗೆ ಇಳಿಯುತ್ತಾರೆ? ಅದಂತೂ ಏಣಿಯಲ್ಲಿ ತೋರಿಸಿದೆ. ನೀವು ಏಣಿಯನ್ನು ಇಳಿಯುತ್ತೀರ, ಮತ್ತೆ ಒಂದೇ ಬಾರಿ ಏರುತ್ತೀರ. ಪಾವನರಾಗಿ ಏರುತ್ತೀರ ಹಾಗೂ ಪತಿತರಾಗಿ ಇಳಿಯುತ್ತೀರ. ಪಾವನರಾಗುವ ಹೊರತು ಏರಲು ಸಾಧ್ಯವಿಲ್ಲ. ಆದ್ದರಿಂದ ಬಾಬಾ ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕೂಗುತ್ತೀರ.
ನೀವು ಮೊದಲು ಪಾವನ ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮದಲ್ಲಿ ಬರುತ್ತೀರ. ಮೊದಲು ಸುಖವಿದೆ, ನಂತರ ದುಃಖವಿದೆ. ಸುಖದ ಮಾರ್ಜಿನ್ ಹೆಚ್ಚು ಇದೆ. ಸಮವಾಗಿದ್ದರೆ ನಂತರ ಯಾವ ಲಾಭವೂ ಇರುವುದಿಲ್ಲ, ವ್ಯರ್ಥವಾದಂತಾಯಿತು. ಈ ಡ್ರಾಮಾ ಏನು ಮಾಡಲ್ಪಟ್ಟಿದೆಯೋ ಅದರಲ್ಲಿ ಮುಕ್ಕಾಲು ಸುಖವಿದೆ, ಉಳಿದಂತೆ ಕಾಲು ಅಲ್ಪ ಸ್ವಲ್ಪವೇನೋ ದುಃಖವಿರುತ್ತದೆ. ಆದ್ದರಿಂದ ಇದನ್ನು ಸುಖ ದುಃಖದ ಆಟ ಎನ್ನಲಾಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ತಂದೆಯಾದ ನನ್ನನ್ನು ನೀವು ಮಕ್ಕಳ ಹೊರತಾಗಿ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ ಎಂದು ತಂದೆಗೆ ತಿಳಿದಿದೆ. ನಾನೇ ನಿಮಗೆ ನನ್ನ ಪರಿಚಯ ಕೊಟ್ಟಿದ್ದೇನೆ ಹಾಗೂ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪರಿಚಯ ಕೊಟ್ಟಿದ್ದೇನೆ. ನಿಮ್ಮನ್ನು ನಾಸ್ತಿಕರಿಂದ ಆಸ್ತಿಕರನ್ನಾಗಿ ಮಾಡಿದ್ದೇನೆ. ಮೂರೂ ಲೋಕಗಳನ್ನು ಸಹ ನೀವು ತಿಳಿದಿದ್ದೀರ. ಭಾರತವಾಸಿಗಳಂತೂ ಕಲ್ಪದ ಆಯಸ್ಸನ್ನೂ ಸಹ ತಿಳಿದಿಲ್ಲ. ಬಾಬಾ ನಮಗೆ ಮತ್ತೆ ಓದಿಸುತ್ತಾರೆ ಎಂದು ಈಗ ನೀವೇ ತಿಳಿದಿದ್ದೀರ. ತಂದೆ ಗುಪ್ತ ವೇಷದಲ್ಲಿ ಪರದೇಶದಲ್ಲಿ ಬಂದಿದ್ದಾರೆ. ಬಾಬಾ ಸಹ ಗುಪ್ತವಾಗಿದ್ದಾರೆ. ಮನುಷ್ಯರು ತಮ್ಮ ದೇಹವನ್ನು ತಿಳಿದುಕೊಂಡಿದ್ದಾರೆ, ಆತ್ಮನನ್ನು ತಿಳಿದಿಲ್ಲ. ಆತ್ಮ ಅವಿನಾಶಿ, ದೇಹ ವಿನಾಶಿಯಾಗಿದೆ. ಆತ್ಮ ಮತ್ತು ಆತ್ಮದ ತಂದೆಯನ್ನು ನೀವು ಎಂದಿಗೂ ಮರೆಯಬಾರದು. ಈ ಪಾರಲೌಕಿಕ ತಂದೆಯಿಂದ ಆಸ್ತಿ ತೆಗೆದುಕೊಳ್ಳುತ್ತಿದ್ದೀರ. ಪವಿತ್ರರಾದಾಗ ಆಸ್ತಿ ಸಿಗುತ್ತದೆ. ಈ ರಾವಣ ರಾಜ್ಯದಲ್ಲಿ ನೀವು ಪತಿತರಾಗಿದ್ದೀರ, ಆದ್ದರಿಂದ ತಂದೆಯನ್ನು ಕೂಗುತ್ತೀರ. ಇಬ್ಬರು ತಂದೆ ಇದ್ದಾರೆ. ಪರಮಪಿತ ಪರಮಾತ್ಮ ಎಲ್ಲ ಆತ್ಮಗಳ ಒಬ್ಬ ತಂದೆ ಆಗಿದ್ದಾರೆ. ಸಹೋದರರೇ ಎಲ್ಲರೂ ತಂದೆಯಾಗಿದ್ದಾರೆ ಎಂದಲ್ಲ. ಯಾವ್ಯಾವಾಗ ಭಾರತದ ಮೇಲೆ ಅತಿ ಧರ್ಮ ಗ್ಲಾನಿ ಆಗುತ್ತದೆಯೋ ಆಗ ಎಲ್ಲ ಧರ್ಮಗಳ ಪಾರಲೌಕಿಕ ತಂದೆ ಯಾರಿದ್ದಾರೋ ಅವರನ್ನು ಮರೆತು ಹೋಗುತ್ತಾರೆ. ಆಗಲೇ ತಂದೆ ಬರುತ್ತಾರೆ. ಇದು ಸಹ ಆಟವಾಗಿದೆ. ಏನೆಲ್ಲ ನಡೆಯುತ್ತದೆಯೋ ಆಟ ಪುನರಾವೃತ್ತಿಯಾಗುತ್ತಿರುತ್ತದೆ. ನೀವು ಆತ್ಮಗಳು ಎಷ್ಟು ಬಾರಿ ಪಾತ್ರ ಮಾಡಲು ಬರುತ್ತೀರಾ ಮತ್ತು ಹೋಗುತ್ತೀರಾ? ಈ ನಾಟಕ ಅನಾದಿ ಏನಿನಂತೆ ನಡೆಯುತ್ತಿರುತ್ತದೆ, ಎಂದಿಗೂ ನಿಲ್ಲುವುದಿಲ್ಲ. ಟಿಕ್ ಟಿಕ್ ಆಗತ್ತಿರುತ್ತದೆ. ಆದರೆ ಒಂದು ಕ್ಷಣದಂತೆ ಮತ್ತೊಂದು ಕ್ಷಣ ಇರುವುದಿಲ್ಲ. ಎಂಥ ಅದ್ಭುತ ನಾಟಕವಾಗಿದೆ. ಕ್ಷಣ ಕ್ಷಣಕ್ಕೂ ಏನೆಲ್ಲ ಇಡೀ ಸೃಷ್ಟಿಯಲ್ಲಿ ಆಗತ್ತಿರುತ್ತದೆಯೋ ಅದು ಮತ್ತೆ ಪುನರಾವೃತ್ತಿ ಆಗುತ್ತದೆ. ಯಾರು ಪ್ರತಿ ಧರ್ಮದ ಮುಖ್ಯ ಪಾತ್ರಧಾರಿಗಳಿದ್ದಾರೋ ಅವರದ್ದನ್ನು ತಿಳಿಸುತ್ತೇವೆ. ಅವರೆಲ್ಲರೂ ತಮ್ಮ ತಮ್ಮ ಧರ್ಮ ಸ್ಥಾಪನೆ ಮಾಡುತ್ತಾರೆ, ರಾಜಧಾನಿಯನ್ನು ಸ್ಥಾಪನೆ ಮಾಡುವುದಿಲ್ಲ.
ಒಬ್ಬ ಪರಮಪಿತ ಪರಮಾತ್ಮ ಧರ್ಮವನ್ನೂ ಸಹ ಸ್ಥಾಪನೆ ಮಾಡುತ್ತಾರೆ ಹಾಗೂ ರಾಜಧಾನಿ ಅಥವಾ ಡೈನಸ್ಟಿಯನ್ನು ಸಹ ಸ್ಥಾಪನೆ ಮಾಡುತ್ತಾರೆ. ಅವರಂತೂ ಧರ್ಮ ಸ್ಥಾಪನೆ ಮಾಡುತ್ತಾರೆ. ಅವರ ಹಿಂದೆ ಎಲ್ಲರೂ ಬರಬೇಕು. ಎಲ್ಲರನ್ನೂ ಕರೆದೊಯ್ಯುವವರು ಯಾರು? ತಂದೆ. ಕೆಲವರಂತೂ ಬಹಳ ಕಡಿಮೆ ಪಾತ್ರ ಮಾಡಿದರೂ ಹಾಗೂ ಸಮಾಪ್ತಿ. ಹೇಗೆ ಜೀವ ಜಂತುಗಳು ಬಂದವು ಹಾಗೂ ಸತ್ತವು, ಅವುಗಳಿಗಂತೂ ಡ್ರಾಮಾದ ವಿಚಾರವೇ ಇರುವುದಿಲ್ಲ. ಗಮನ ಯಾರ ಕಡೆ ಹೋಗುತ್ತದೆ? ಒಂದಂತೂ ರಚಯಿತನ ಕಡೆಗೆ ಹೋಗುತ್ತದೆ. ಅವರನ್ನೇ ಎಲ್ಲರೂ ಓ ಗಾಡ್ ಫಾದರ್, ಹೇ ಪರಮಪಿತ ಪರಮಾತ್ಮ ಎಂದು ಕರೆಯುತ್ತಾರೆ. ಅವರು ಎಲ್ಲ ಆತ್ಮಗಳ ಪಿತನಾಗಿದ್ದಾರೆ. ಮೊದಲು ಆದಿ ಸನಾತನ ದೇವತಾ ಧರ್ಮವಿತ್ತು. ಇದು ಎಷ್ಟು ದೊಡ್ಡ ವಿಶಾಲವಾದ ವೃಕ್ಷವಾಗಿದೆ. ಎಷ್ಟು ಮತಮತಾಂತರ, ಎಷ್ಟು ವಿಭಿನ್ನ ವಸ್ತುಗಳು ಹೊರಬಂದಿವೆ. ಲೆಕ್ಕ ಹಾಕುವುದು ಕಷ್ಟವಾಗುತ್ತದೆ. ತಳಪಾಯವಿಲ್ಲ, ಉಳಿದಂತೆ ಎಲ್ಲ ನಿಂತಿವೆ. ಮಧುರಾತಿ ಮಧುರ ಮಕ್ಕಳೇ, ಅನೇಕ ಧರ್ಮಗಳು ಆಗಿ ಒಂದು ಧರ್ಮ ಇಲ್ಲದಾದಾಗಲೇ ನಾನು ಬರುತ್ತೇನೆ ಎಂದು ತಂದೆ ಹೇಳುತ್ತಾರೆ. ತಳಪಾಯ ಪ್ರಾಯಲೋಪವಾಗಿದೆ, ಕೇವಲ ಚಿತ್ರ ನಿಂತಿದೆ. ಆದಿ ಸನಾತನ ಇದ್ದದ್ದೇ ಒಂದು ಧರ್ಮ, ಬಾಕಿ ಎಲ್ಲವೂ ನಂತರದಲ್ಲಿ ಬರುತ್ತವೆ. ಸ್ವರ್ಗದಲ್ಲಿ ಬರದವರು ತ್ರೇತಾದಲ್ಲಿ ಬಹಳ ಜನವಿದ್ದಾರೆ. ನಾವು ಸ್ವರ್ಗ ಹೊಸ ಪ್ರಪಂಚಕ್ಕೆ ಹೋಗಬೇಕೆಂದು ನೀವು ಈಗ ಪುರುಷಾರ್ಥ ಮಾಡುತ್ತೀರ. ಸ್ವರ್ಗದಲ್ಲಿ ನೀವು ಯಾವಾಗ ಬರುತ್ತೀರಾ ಎಂದರೆ ನನ್ನನ್ನು ನೆನಪು ಮಾಡಿ ಪಾವನರಾದಾಗ ಮತ್ತು ದೈವಿ ಗುಣ ಧಾರಣೆ ಮಾಡಿದಾಗ ಎಂದು ತಂದೆ ಹೇಳುತ್ತಾರೆ. ಉಳಿದಂತೆ ವೃಕ್ಷದ ರೆಂಬೆ ಕೊಂಬೆಗಳಂತೂ ಅನೇಕ ಇವೆ. ಮಕ್ಕಳಿಗೆ ವೃಕ್ಷದ ಬಗ್ಗೆಯೂ ತಿಳಿದಿದೆ. ನಾವೆಲ್ಲ ಆದಿ ಸನಾತನ ದೇವತೆಗಳು ಸ್ವರ್ಗದಲ್ಲಿದ್ದೆವು ಎಂದು. ಈಗ ಸ್ವರ್ಗವಿಲ್ಲ, ಈಗ ನರ್ಕವಿದೆ. ಆದ್ದರಿಂದ ತಂದೆ ಪ್ರಶ್ನಾವಳಿಯನ್ನು ಮಾಡಿದ್ದರು. ನಾವು ಸತ್ಯುಗಿ ಸೂರ್ಯವಂಶಿಯಾಗಿದ್ದೇವೆಯೋ ಅಥವಾ ಕಲಿಯುಗಿ ನರ್ಕವಾಸಿಯಾಗಿದ್ದೇವೆಯೋ? ಸತ್ಯುಗದಿಂದ ಕೆಳಗೆ ಕಲಿಯುಗದಲ್ಲಿ ಇಳಿಯುತ್ತೀರ, ಮತ್ತೆ ಮೇಲೆ ಹೇಗೆ ಹೋಗುತ್ತೀರಾ ಎಂದು ತಮ್ಮ ಹೃದಯದಿಂದ ಕೇಳಿಕೊಳ್ಳಿ. ತಂದೆ ಶಿಕ್ಷಣ ಕೊಡುತ್ತಾರೆ. ನೀವು ತಮೋಪ್ರಧಾನರಿಂದ ಸತೋಪ್ರಧಾನ ಹೇಗೆ ಆಗುತ್ತೀರ? ತನ್ನನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಆಗ ಯೋಗಾಗ್ನಿಯಿಂದ ನಿಮ್ಮ ಪಾಪ ತುಂಡಾಗುತ್ತದೆ. ಕಲ್ಪದ ಮೊದಲು ಸಹ ನಿಮಗೆ ಜ್ಞಾನವನ್ನು ಕಲಿಸಿ ದೇವತೆಯನ್ನಾಗಿ ಮಾಡಿದ್ದೆ. ಈಗ ನೀವು ತಮೋಪ್ರಧಾನರಾಗಿದ್ದೀರ. ಮತ್ತೆ ಖಂಡಿತ ಯಾರಾದರೂ ಸತೋಪ್ರಧಾನ ಮಾಡುವವರು ಇರಬೇಕು. ಯಾರೇ ಮನುಷ್ಯರಂತೂ ಪತಿತ ಪಾವನರಾಗಲು ಸಾಧ್ಯವಿಲ್ಲ.
ಹೇ ಪತಿತ ಪಾವನ, ಹೇ ಭಗವಂತ ಎಂದು ಹೇಳುವಾಗ ಬುದ್ಧಿ ಮೇಲೆ ಹೊರಟು ಹೋಗುತ್ತದೆ. ಅವರು ನಿರಾಕಾರನಾಗಿದ್ದಾರೆ. ಉಳಿದಂತೆ ಎಲ್ಲರೂ ಪಾತ್ರಧಾರಿಯಾಗಿದ್ದಾರೆ. ಎಲ್ಲರೂ ಪುನರ್ಜನ್ಮ ತೆಗೆದುಕೊಳ್ಳುತ್ತಿರುತ್ತಾರೆ. ನಾನು ಪುನರ್ಜನ್ಮರಹಿತನಾಗಿದ್ದೇನೆ. ಈ ಡ್ರಾಮಾ ಮಾಡಲ್ಪಟ್ಟಿದೆ, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ನೀವು ಸಹ ತಿಳಿದಿರಲಿಲ್ಲ. ಈಗ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿ ಎಂದು ಕರೆಯಲಾಗುತ್ತದೆ. ನೀವು ತನ್ನ ಸ್ವ ಆತ್ಮದ ಧರ್ಮದಲ್ಲಿ ಸ್ಥಿತರಾಗಿ ತನ್ನನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಿ. ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಎಂಬುದನ್ನು ತಂದೆ ತಿಳಿಸುತ್ತಾರೆ. ಆದ್ದರಿಂದ ನಿಮ್ಮ ಹೆಸರು ಸ್ವದರ್ಶನ ಚಕ್ರಧಾರಿ ಎಂದಿದೆ. ಮತ್ಯಾರಿಗೂ ಈ ಜ್ಞಾನವಿಲ್ಲ. ಅಂದ ಮೇಲೆ ನಿಮಗೆ ಬಹಳ ಖುಷಿಯಾಗಬೇಕು. ತಂದೆ ನಮ್ಮ ಶಿಕ್ಷಕನೂ ಆಗಿದ್ದಾರೆ, ಬಹಳ ಮಧುರ ಬಾಬಾ ಆಗಿದ್ದಾರೆ. ಬಾಬಾ ಅವರಂತ ಮಧುರ ಮತ್ಯಾರೂ ಇಲ್ಲ. ನೀವು ಪಾರಲೌಕಿಕ ತಂದೆಯ ಮಕ್ಕಳು, ಪರಲೋಕದಲ್ಲಿರುವಂತಹ ಆತ್ಮಗಳಾಗಿದ್ದೀರ. ತಂದೆಯು ಪರಮಧಾಮದಲ್ಲಿರುತ್ತಾರೆ. ಹೇಗೆ ಲೌಕಿಕ ತಂದೆ ಮಕ್ಕಳಿಗೆ ಜನ್ಮ ನೀಡಿ ಪಾಲನೆ ನೀಡಿ ಕೊನೆಗೆ ಎಲ್ಲವನ್ನು ಕೊಟ್ಟು ಹೋಗುತ್ತಾರೆ. ಏಕೆಂದರೆ ಮಕ್ಕಳು ವಾರಸುದಾರರಾಗಿದ್ದಾರೆ. ಇದು ನಿಯಮವಾಗಿದೆ. ನೀವೇನು ಪಾರಲೌಕಿಕ ತಂದೆಯ ಮಕ್ಕಳಾಗತ್ತೀರೋ, ಈಗ ಎಲ್ಲರೂ ಮರಳಿ ವಾಣಿಯಿಂದ ದೂರ ಮನೆಗೆ ಹೋಗಬೇಕೆಂದು ತಂದೆ ಹೇಳುತ್ತಾರೆ. ಅಲ್ಲಿ ಸೈಲೆನ್ಸ್ ಇದೆ, ನಂತರ ಮೂವಿ, ನಂತರ ಟಾಕಿ. ಹೆಣ್ಣು ಮಕ್ಕಳು ಸೂಕ್ಷ್ಮವತನಕ್ಕೆ ಹೋಗುತ್ತಾರೆ, ಸಾಕ್ಷಾತ್ಕಾರವಾಗುತ್ತದೆ. ಆತ್ಮ ಹೊರಟು ಹೋಗುವುದಿಲ್ಲ. ಡ್ರಾಮಾದಲ್ಲಿ ಏನು ನಿಗದಿಯಾಗಿದೆಯೋ ಅದು ಕ್ಷಣ ಕ್ಷಣಕ್ಕೂ ಪುನರಾವೃತ್ತಿ ಆಗುತ್ತದೆ. ಒಂದು ಕ್ಷಣದಂತೆ ಮತ್ತೊಂದು ಕ್ಷಣ ಇರುವುದಿಲ್ಲ. ಏನೆಲ್ಲ ಮನುಷ್ಯರ ಪಾತ್ರ ನಡೆಯುತ್ತದೆಯೋ, ಒಳ್ಳೆಯದು ಅಥವಾ ಕೆಟ್ಟದು ಎಲ್ಲ ನಿಗದಿಯಾಗಿದೆ. ಸತ್ಯುಗದಲ್ಲಿ ಒಳ್ಳೆಯದು, ಕಲಿಯುಗದಲ್ಲಿ ಕೆಟ್ಟ ಪಾತ್ರವನ್ನು ಮಾಡುತ್ತಾರೆ. ಕಲಿಯುಗದಲ್ಲಿ ಮನುಷ್ಯರು ದುಃಖಿಯಾಗುತ್ತಾರೆ. ರಾಮರಾಜ್ಯದಲ್ಲಿ ಕೊಳಕು ವಿಚಾರಗಳು ನಡೆಯುವುದಿಲ್ಲ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಒಟ್ಟಿಗೆ ಇರುವುದಿಲ್ಲ. ಡ್ರಾಮಾವನ್ನು ತಿಳಿಯದ ಕಾರಣ ದುಃಖ ಸುಖವನ್ನು ಪರಮಾತ್ಮ ಕೊಡುತ್ತಾನೆ ಎನ್ನುತ್ತಾರೆ. ಹೇಗೆ ಶಿವಬಾಬಾ ಅವರ ಬಗ್ಗೆ ಯಾರಿಗೂ ತಿಳಿದಿಲ್ಲವೋ ಹಾಗೆ ರಾವಣನ ಬಗ್ಗೆಯೂ ಯಾರಿಗೂ ತಿಳಿದಿಲ್ಲ. ಪ್ರತಿ ವರ್ಷ ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ಅಂದ ಮೇಲೆ ರಾವಣ ಮರಂತಿಯನ್ನು ಪ್ರತಿ ವರ್ಷ ಆಚರಿಸುತ್ತಾರೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಈಗ ಪಾರಲೌಕಿಕ ತಂದೆ ತನ್ನ ಪರಿಚಯ ಕೊಡುತ್ತಿದ್ದಾರೆ. ತಂದೆಯಂತೂ ಬಹಳ ಮಧುರವಾಗಿದ್ದಾರೆ. ಬಾಬಾ ಎಲ್ಲಿಯಾದರೂ ತನ್ನ ಮಹಿಮೆ ಮಾಡಿಕೊಳ್ಳುತ್ತಾರೆಯೇ? ಯಾರಿಗೆ ಸುಖ ಸಿಗುತ್ತದೆಯೋ ಅವರು ಮಹಿಮೆ ಮಾಡುತ್ತಾರೆ. ನೀವು ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗುತ್ತದೆ. ತಂದೆ ಪ್ರೀತಿಯ ಸಾಗರನಾಗಿದ್ದಾರೆ. ನಂತರ ಸತ್ಯುಗದಲ್ಲಿ ನೀವು ಪ್ರಿಯರು ಮಧುರರು ಆಗತ್ತೀರ. ಅಲ್ಲಿಯೂ ವಿಕಾರ ಇತ್ಯಾದಿ ಇದೆ ಎಂದು ಯಾರಾದರೂ ಹೇಳಿದರೆ ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ ಎಂದು ಹೇಳಿ. ರಾವಣ ರಾಜ್ಯ ದ್ವಾಪರದಿಂದಿರುತ್ತದೆ. ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ವಿಶ್ವದ ಇತಿಹಾಸ ಭೂಗೋಳವನ್ನು ಮತ್ಯಾರೂ ತಿಳಿದೇ ಇಲ್ಲ. ಈ ಸಮಯದಲ್ಲಿಯೇ ನಿಮಗೆ ತಿಳಿಸಲಾಗುತ್ತದೆ. ನಂತರ ನೀವು ದೇವತೆಯಾಗುತ್ತೀರ. ದೇವತೆಗಳಿಗಿಂತ ಶ್ರೇಷ್ಠರು ಯಾರೂ ಇಲ್ಲ. ಆದ್ದರಿಂದ ಅಲ್ಲಿ ಗುರು ಮಾಡಿಕೊಳ್ಳುವ ಅಗತ್ಯವಿಲ್ಲ. ಇಲ್ಲಂತೂ ಅನೇಕ ಗುರುಗಳಿದ್ದಾರೆ. ಸದ್ಗುರು ಒಬ್ಬರಾಗಿದ್ದಾರೆ. ಸಿಖ್ ಜನರು ಸಹ ಸದ್ಗುರು ಅಕಾಲ್ ಎಂದು ಹೇಳುತ್ತಾರೆ. ಅಕಾಲ ಮೂರ್ತಿಯಾಗಿರುವುದೇ ಸದ್ಗುರು. ಅವರು ಕಾಲರ ಕಾಲ ಮಹಾಕಾಲನಾಗಿದ್ದಾರೆ. ಆ ಕಾಲನಂತೂ ಒಬ್ಬರನ್ನು ಕರೆದೊಯ್ಯುತ್ತಾನೆ, ನಾನಂತೂ ಎಲ್ಲರನ್ನೂ ಕರೆದೊಯ್ಯುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಪವಿತ್ರ ಮಾಡಿ ಮೊದಲು ಎಲ್ಲರನ್ನೂ ಶಾಂತಿಧಾಮ ಹಾಗೂ ಸುಖಧಾಮಕ್ಕೆ ಕರೆದೊಯ್ಯುತ್ತೇನೆ. ಒಂದು ವೇಳೆ ನನ್ನವರಾಗಿ ಮತ್ತೆ ಮಾಯೆಯವರಾದರೆ ಗುರುವಿನ ನಿಂದಕರು ಗುರಿ ಮುಟ್ಟಲಾರರು ಎಂದು ಹೇಳಲಾಗುತ್ತದೆ. ಅವರು ಸ್ವರ್ಗದ ಸಂಪೂರ್ಣ ಸುಖವನ್ನು ಪಡೆಯಲು ಸಾಧ್ಯವಿಲ್ಲ. ಪ್ರಜೆಯಲ್ಲಿ ಹೊರಟು ಹೋಗುತ್ತಾರೆ. ಮಕ್ಕಳೇ, ನನ್ನ ನಿಂದನೆ ಮಾಡಿಸಬೇಡಿ ಎಂದು ತಂದೆ ಹೇಳುತ್ತಾರೆ. ನಾನು ನಿಮ್ಮನ್ನು ಸ್ವರ್ಗದ ಮಾಲೀಕ ಮಾಡುತ್ತೇನೆ ಎಂದಾಗ ದೈವಿ ಗುಣವನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕು. ಯಾರಿಗೂ ದುಃಖ ಕೊಡಬಾರದು. ನಾನು ಬಂದಿರುವುದೇ ನಿಮ್ಮನ್ನು ಸುಖಧಾಮದ ಮಾಲೀಕ ಮಾಡಲು ಎಂದು ತಂದೆ ಹೇಳುತ್ತಾರೆ. ತಂದೆ ಪ್ರೀತಿಯ ಸಾಗರನಾಗಿದ್ದಾರೆ. ಮನುಷ್ಯ ದುಃಖ ಕೊಡುವ ಸಾಗರನಾಗಿದ್ದಾನೆ. ಕಾಮಕಟಾರಿ ನಡೆಸಿ ಒಬ್ಬರು ಮತ್ತೊಬ್ಬರಿಗೆ ದುಃಖ ಕೊಡುತ್ತಾರೆ. ಅಲ್ಲಂತೂ ಈ ವಿಚಾರಗಳು ಇರುವುದಿಲ್ಲ. ಅಲ್ಲಿ ಇರುವುದೇ ರಾಮರಾಜ್ಯ. ಯೋಗ ಬಲದಿಂದ ಮಕ್ಕಳ ಜನ್ಮವಾಗುತ್ತದೆ. ಈ ಯೋಗ ಬಲದಿಂದ ನೀವು ಇಡೀ ವಿಶ್ವವನ್ನು ಪವಿತ್ರ ಮಾಡುತ್ತೀರ. ನೀವು ಯೋಧರಾಗಿದ್ದೀರ, ಆದರೆ ಗುಪ್ತ. ನೀವು ಬಹಳ ಪ್ರಸಿದ್ಧರಾಗುತ್ತೀರ. ನಂತರ ಭಕ್ತಿ ಮಾರ್ಗದಲ್ಲಿ ನೀವು ದೇವಿಯರಿಗೆ ಎಷ್ಟೊಂದು ಮಂದಿರವಾಗುತ್ತದೆ. ಅಮೃತದ ಕಲಶವನ್ನು ಮಾತೆಯರ ತಲೆ ಮೇಲಿಟ್ಟರು ಎನ್ನುತ್ತಾರೆ, ಗೋಮಾತೆ ಎನ್ನುತ್ತಾರೆ. ಇದು ಜ್ಞಾನವಾಗಿದೆ, ನೀರಿನ ವಿಚಾರವಿಲ್ಲ. ನೀವು ಶಿವಶಕ್ತಿ ಸೇನೆಯಾಗಿದ್ದೀರ.
ಆ ಜನ ನಂತರ ನಕಲು ಮಾಡಿ ಎಷ್ಟು ಮಂದಿ ಗುರುಗಳಾಗಿ ಕುಳಿತಿದ್ದಾರೆ. ಈಗಂತೂ ನೀವು ಸತ್ಯದ ನೌಕೆಯಲ್ಲಿ ಕುಳಿತಿದ್ದೀರ. ನನ್ನ ನೌಕೆಯನ್ನು ಪಾರು ಮಾಡು ಎಂದು ಹಾಡುತ್ತಾರೆ. ಈಗ ಪಾರು ಮಾಡಿ ದಡಕ್ಕೆ ಕರೆದೊಯ್ಯುವ ನಾವಿಕ ಸಿಕ್ಕಿದ್ದಾರೆ. ವೇಶ್ಯಾಲಯದಿಂದ ಶಿವಾಲಯಕ್ಕೆ ಕರೆದೊಯ್ಯುತ್ತಾರೆ. ಅವರನ್ನು ಹೂದೋಟದ ಮಾಲೀಕ ಎಂದು ಸಹ ಹೇಳುತ್ತಾರೆ. ಮುಳ್ಳುಗಳ ಕಾಡನ್ನು ಹೂಗಳ ತೋಟ ಮಾಡುತ್ತಾರೆ. ಅಲ್ಲಿ ಸುಖವೇ ಸುಖವಿದೆ, ಇಲ್ಲಿ ದುಃಖವಿದೆ. ಬಾಬಾ ಅವರು ಯಾವ ಭಿತ್ತಿಪತ್ರಗಳನ್ನು ಮುದ್ರಣ ಮಾಡಿಸಲು ಹೇಳಿದ್ದಾರೆಯೋ, ಸ್ವರ್ಗವಾಸಿಯಾಗಿದ್ದೀರೋ ಅಥವಾ ನರ್ಕವಾಸಿಯೋ ಎಂದು ತನ್ನ ಹೃದಯದಿಂದ ಕೇಳಿಕೊಳ್ಳಿ ಎಂದು ಅದರಲ್ಲಿ ಬರೆದಿದೆ. ಬಹಳ ಪ್ರಶ್ನೆಗಳನ್ನು ಕೇಳಬಹುದು. ಭ್ರಷ್ಟಾಚಾರವಿದೆ ಎಂದು ಎಲ್ಲರೂ ಹೇಳುತ್ತಾರೆ ಎಂದಾಗ ಖಂಡಿತ ಯಾವುದೋ ಸಮಯದಲ್ಲಿ ಶ್ರೇಷ್ಠಾಚಾರಿಯೂ ಇರಬೇಕು. ಅವರು ದೇವತೆಗಳಾಗಿದ್ದರು, ಈಗ ಇಲ್ಲ. ದೇವತಾ ಧರ್ಮ ಪ್ರಾಯಲೋಪವಾದಾಗ ಭಗವಂತ ಬರಬೇಕಾಗುತ್ತದೆ ಒಂದು ಧರ್ಮದ ಸ್ಥಾಪನೆ ಮಾಡುವುದಕ್ಕಾಗಿ. ಅಂದರೆ ನೀವು ನಿಮಗಾಗಿ ಸ್ವರ್ಗದ ಸ್ಥಾಪನೆ ಶ್ರೀಮತದಂತೆ ಮಾಡಿಕೊಳ್ಳುತ್ತಿದ್ದೀರ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದಾರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದ್ದು, ತಂದೆ ಸಮಾನ ಪ್ರೀತಿಯ ಸಾಗರರಾಗಬೇಕು, ದುಃಖದ ಸಾಗರರಲ್ಲ. ತಂದೆಯ ನಿಂದನೆ ಮಾಡಿಸುವಂತಹ ಯಾವುದೇ ಕರ್ಮ ಮಾಡಬಾರದು. ಬಹಳ ಮಧುರ ಪ್ರಿಯರಾಗಬೇಕು. ಎರಡನೆಯದ್ದು, ಯೋಗ ಬಲದಿಂದ ಪವಿತ್ರರಾಗಿ ನಂತರ ಅನ್ಯರನ್ನು ಮಾಡಬೇಕು. ಮುಳ್ಳುಗಳ ಕಾಡನ್ನು ಹೂಗಳ ತೋಟ ಮಾಡುವ ಸೇವೆ ಮಾಡಬೇಕು. ನಮ್ಮ ಮಧುರ ಬಾಬಾ ತಂದೆಯೂ ಆಗಿದ್ದಾರೆ, ಹಾಗೆಯೇ ಶಿಕ್ಷಕನೂ ಆಗಿದ್ದಾರೆ. ಅವರಂತಹ ಮಧುರರು ಯಾರೂ ಇಲ್ಲ ಎಂದು ಸದಾ ಖುಷಿಯಲ್ಲಿರಬೇಕು. ವರದಾನ: ಪರಮಾತ್ಮ ಮುದ್ದನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಈಗಿನ ಹಾಗೂ ಭವಿಷ್ಯದ ರಾಜ ಮುದ್ದು ಭವ. ಪರಮಾತ್ಮ ಮುದ್ದನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಈಗಿನ ಹಾಗೂ ಭವಿಷ್ಯದ ರಾಜ ಮುದ್ದು ಭವ. ಸಂಗಮ ಯುಗದಲ್ಲಿ ತಾವು ಭಾಗ್ಯವಂತ ಮಕ್ಕಳೇ ಹೃದಯ ರಾಮನ ಮುದ್ದಿಗೆ ಪಾತ್ರರಾಗಿದ್ದೀರ. ಈ ಪರಮಾತ್ಮ ಮುದ್ದು ಕೋಟಿಗಳಲ್ಲಿ ಕೆಲವು ಆತ್ಮಗಳಿಗಷ್ಟೇ ಪ್ರಾಪ್ತವಾಗುತ್ತದೆ. ಈ ದಿವ್ಯ ಮುದ್ದಿನ ಮೂಲಕ ರಾಜ ಮುದ್ದು ಆಗತ್ತೀರ.
ರಾಜ ಮುದ್ದು ಅಂದರೆ ಈಗಲೂ ಸಹ ರಾಜರು ಹಾಗೂ ಭವಿಷ್ಯದಲ್ಲಿಯೂ ರಾಜರು. ಭವಿಷ್ಯಕ್ಕಿಂತಲೂ ಮೊದಲು ಈಗ ಸ್ವರಾಜ್ಯ ಅಧಿಕಾರಿಯಾದಿರಿ. ಹೇಗೆ ಭವಿಷ್ಯ ರಾಜ್ಯದ ಮಹಿಮೆ ಒಂದು ರಾಜ್ಯ ಒಂದು ಧರ್ಮ ಎಂದಿದೆ, ಅದೇ ರೀತಿ ಈಗ ಸರ್ವ ಕರ್ಮೇಂದ್ರಿಯಗಳ ಮೇಲೆ ಆತ್ಮದ ಏಕಛತ್ರ ರಾಜ್ಯವಿದೆ. ಸ್ಲೋಗನ್: ತಮ್ಮ ಮುಖಪುಟದಿಂದ ತಂದೆಯ ಗುಣ ತೋರಿಸುವವರೇ ಪರಮಾತ್ಮ ಸ್ನೇಹಿಯಾಗಿದ್ದಾರೆ. ತಮ್ಮ ಮುಖಪುಟದಿಂದ ತಂದೆಯ ಗುಣ ತೋರಿಸುವವರೇ ಪರಮಾತ್ಮ ಸ್ನೇಹಿಯಾಗಿದ್ದಾರೆ.
ಓಂ ಶಾಂತಿ.